Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವಿಜಯ ಕರ್ನಾಟಕ ಪತ್ರಿಕೆಯ ಸುದ್ದಿ ಸಮಾಚಾರ. SLC 100% ಫಲಿತಾಂಶ ಬಂದರೆ ಶಾಲೆಗೆ 5 ಲಕ್ಷ ರೂಪಾಯಿ. ಇನ್ನೊಂದ್ಸರಿ ಕೇಳ್ಕೊಳ್ಳಿ, MULBAGAL ತಾಲೂಕಿನಲ್ಲಿ SLCಯಲ್ಲಿ 100% ಫಲಿತಾಂಶ ಬಂದರೆ ಶಾಲೆಗೆ 5 ಲಕ್ಷ ರು. SLC ಪರೀಕ್ಷೆಯಲ್ಲಿ 100%ರಷ್ಟು ಫಲಿತಾಂಶ ಬರುವ ಸರ್ಕಾರಿ ಶಾಲೆಗಳಿಗೆ 5 ಲಕ್ಷ ರು ಬಹುಮಾನವನ್ನು ನೀಡುವುದಾಗಿ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ತಿಳಿಸಿದ್ದಾರೆ. ತಾಲೂಕಿನ ವಿರೂಪಾಕ್ಷಿ ಗ್ರಾಮದಲ್ಲಿರುವ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಮಧ್ಯಾಹ್ನ ಉಪಚಾರ ಯೋಜನೆಯಡಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಪೂರಕ ಪೌಷ್ಟಿಕ ಆಹಾರವನ್ನು ವಿತರಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಓದಿನ ಜೊತೆಗೆ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲು ಪೌಷ್ಟಿಕ ಆಹಾರ ಸೇವನೆ ಮಾಡುವುದು ಅತ್ಯಗತ್ಯವಾಗಿದೆ. ಈ ಹಿಂದೆ ವಾರಕ್ಕೆ 2 ದಿವಸ ಮೊಟ್ಟೆ ವಿತರಣೆ ಮಾಡಲಾಗಿದ್ದು, ಇದನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಸ್ಥೆ ವಾರದ 6 ದಿನ ಕೂಡ ಮೊಟ್ಟೆ ನೀಡಲು ಸಹಕಾರ ನೀಡಲು ತೀರ್ಮಾನಿಸುವುದು ಸಂತೋಷದ ವಿಷಯವಾಗಿದೆ ಎಂದರು. ಶಾಲೆಗಳ ಮುಖ್ಯಸ್ಥರು ಹಾಗೂ SDMC ಅವರು ದಾಖಲಾತಿ ಪ್ರಮಾಣ ಹೆಚ್ಚಿಸಲು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ತಿಳಿಸಿದರು. ವಿರೂಪಾಕ್ಷಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣವನ್ನು ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ನೀಡುತ್ತಿದ್ದು, ಇಲ್ಲಿನ ಶಾಲೆಗೆ ಕಾಂಪೌಂಡ್ ನಿರ್ಮಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಲಾಗುವುದು. ಅಡುಗೆಯವರು ಸ್ವಚ್ಛತೆಯನ್ನು ಕಾಪಾಡುವುದರ ಮೂಲಕ ಗುಣಮಟ್ಟದ ಬಿಸಿಯೂಟವನ್ನು ತಯಾರಿಸಿ ವಿದ್ಯಾರ್ಥಿಗಳಿಗೆ ನೀಡಬೇಕು. ಇಲಾಖೆಯ ಮಗುವಿನಂತಹ ಆಹಾರ ತಯಾರಿಸಬೇಕೆಂದು ತಿಳಿಸಿದರು. ಇದೇ ವೇಳೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಆನಂದ್ ಮಾತನಾಡಿದರು. BEO Gangaramaiah, BRC ಸಂಯೋಜಕ ಪಿ ಸೋಮೇಶ್, ರೋಟರಿ ಅಧ್ಯಕ್ಷ ನಗವಾರ ಸತ್ಯಣ್ಣ, ಮುಖ್ಯ ಶಿಕ್ಷಕಿ SK Shaila, taluk ಕಸಾಪ ಅಧ್ಯಕ್ಷ ಎನ್ ಜಗದೀಶ್, ಮುಖಂಡ AVAni ಬಾಬು, ಎಡೆಯಲ್ಲಿ ಸೋಮಶೇಖರ್, ಎಚ್ ನಾರಾಯಣಸ್ವಾಮಿ, CPDO Shobha, ನಗರಸಭಾ ಸದಸ್ಯರಾದ ಪ್ರಸಾದ್, ವೆಂಕಟರಾಮಪ್ಪ, ಶಿಕ್ಷಕ ಎಸ್ ಶ್ರೀನಿವಾಸ್, ಮುಖಂಡರಾದ ರಾಜಗೋಪಾಲ್, ಶಶಿಕುಮಾರ್, ಗೋಪಾಲಪ್ಪ ಸೇರಿದಂತೆ ಹಳೆಯ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.